ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬಾಳೆಗೊನೆಯ ಬಾಳೆ ಹೂವಿನ ಅದರ ದೋಸೆ ಮಾಡುವ ಅಂತ ಇದ್ದೇನೆ. ನಾನು ನಿಮಗೆ recipe ಶೇರ್ ಮಾಡ್ತಾ ಇದ್ದೇನೆ. ನೀವು ಮಾಡಿ ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ಬನ್ನಿ ಮಾಡುವ, ಹೇಗೆ ಅಂತ ತೋರಿಸ್ತೇನೆ. ನಾನು ಈಗ ಅಕ್ಕಿ ಒಂದು ಗ್ಲಾಸ್ ಸ್ವಲ್ಪ ಜಾಸ್ತಿ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ ಮೂರು ನಾಲ್ಕು ಗಂಟೆಗಳ ಕಾಲ. ಅದರ ನೀರು ತೆಗೆದು ಈಗ ಇಟ್ಟುಕೊಂಡಿದ್ದೇನೆ. ಈಗ ಇದನ್ನು ಮತ್ತೆ ಮಸಾಲೆಗಳು ಹಾಕಿ ಕಡಿಬೇಕು. ಮಸಾಲೆಗಳು ತೋರಿಸ್ತಾ ಇದ್ದೇನೆ ನೋಡಿ. ಇಲ್ಲಿ ಒಂದು ಸ್ಪೂನ್ ಸ್ವಲ್ಪ ಜಾಸ್ತಿ ಕೊತ್ತಂಬರಿ, ಆಮೇಲೆ ಒಂದು ಆರು ಮೆಣಸು ತಗೊಂಡಿದ್ದೇನೆ, ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಳಿ, ಹಾಗೆ ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತಗೊಂಡಿದ್ದೇನೆ. ಇಷ್ಟು ಹಾಕಿ ಆಮೇಲೆ ಅಕ್ಕಿ ಹಾಕಿ ಮಿಕ್ಸಿಯಲ್ಲಿ ಹಾಕಿ ಕಡಿಬೇಕು. ಈಗ ನಾನು ಮಿಕ್ಸಿಗೆ ಅಕ್ಕಿ ಹಾಕಿಕೊಂಡಿದ್ದೇನೆ. ಹಾಗೆ ತೆಂಗಿನಕಾಯಿ ಹಾಕ್ತಾ ಇದ್ದೇನೆ. ಮೆಣಸು ಹಾಕ್ತಾ ಇದ್ದೇನೆ, ಬೆಲ್ಲ ಹಾಕಿದೆ, ಹುಳಿ ಹಾಕಿದ್ದೇನೆ, ಆಮೇಲೆ ಉಪ್ಪು ಹಾಕಿದೆ. ಆಮೇಲೆ ಕೊತ್ತಂಬರಿ ಹಾಕ್ತಾ ಇದ್ದೇನೆ. ಈಗ ಇಷ್ಟನ್ನು ಹಾಕಿ ಕಡಿತಾ ಇದ್ದೇನೆ. ಕಡಿದು ತರ್ತೇನೆ. ನೀರು ಸ್ವಲ್ಪ ಹಾಕಬೇಕು, ತುಂಬ ಹಾಕಬಾರ್ದು, ನೀರು ಹಾಕಬಾರ್ದು, ಗಟ್ಟಿ ಇರಬೇಕು. ನೋಡಿ, ನಾನೀಗ ಹಿಟ್ಟನ್ನು ಕಡಿದು ತಂದಿದ್ದೇನೆ. ನೋಡಿ, ಇಷ್ಟು ಗಟ್ಟಿ ಉಂಟು. ಇದಕ್ಕಿಂತ ಚೂರು ಗಟ್ಟಿ ಬೇಕಾದರೆ ಇರಲಿ, ನೀರಾಗಬಾರ್ದಂತೂ. ನೀರಾಗಿ ಆದರೆ ದೋಸೆ ಹೀಗೆ ಹಾಕಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತದೆ, ಹೇಳ್ಬೇಕಲ್ಲ ಆಮೇಲೆ. ಹಾಗೆ ಸ್ವಲ್ಪ ತಿಕ್ಕಾಗಿ ಇರಲಿ. ಈಗ ಇನ್ನು ಇದನ್ನು ಕಟ್ ಮಾಡಿ ತರ್ತೇನೆ. ಇದು ಒಳಗಿದ್ದು ಈ ಥರದ್ದು ಏನೂ ತೆಗಿಲಿಕ್ಕಿಲ್ಲ, ಇದನ್ನೆಲ್ಲ ತೆಗಿಲಿಕ್ಕಿಲ್ಲ, ಇದನ್ನು ಕಟ್ ಮಾಡಿ ಹಾಕುದೆ. ನಾನೀಗ ಬಾಳೆಗೊನೆಯ ಬಾಳೆ ಹೂವನ್ನು ಕಟ್ ಮಾಡಿ ಇಟ್ಕೊಂಡು ಬಂದಿದ್ದೇನೆ. ನೋಡಿ, ಈ ಥರ ಮಾಡ್ಕೊಂಡಿದ್ದೇನೆ. ಹೀಗೆ ಮಾಡಿದರೆ ಸಾಕು. ಇನ್ನು ನಾನು ಕಡ್ದ ಹಿಟ್ಟಿಗೆ ಮಿಕ್ಸ್ ಮಾಡುವ. ನೋಡಿ, ನಾನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ, ಹಾಕ್ತಾ ಇದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ತೋರಿಸ್ತೇನೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಈಗ ಕಾವಲಿ ಬಿಸಿಯಾಗಲಿಕ್ಕೆ ಇಟ್ಟಿದ್ದೆ, ಅದಕ್ಕೆ ಎಣ್ಣೆ ಹೆಚ್ಚಿಟ್ಟಿದ್ದೇನೆ. ಬಾಳೆ ಹೂವಿನ ದೋಸೆ ದೋಸೆ ಹಿಟ್ಟನ್ನು ಹಾಕುವ. ನೋಡಿ, ಒಂದು ಸೈಡ್ ಆಯಿತು, ಇನ್ನು ಟರ್ನ್ ಮಾಡುವ ಎಬ್ಬಿಸಿ. ನೋಡಿ ಫ್ರೆಂಡ್ಸ್, ಎರಡು ಸೈಡ್ ಆಯಿತು ಫ್ರೈ. ಈಗ ಇದು ಇನ್ನು ಸಾಕು, ತೆಗೆಯುವ. ಬಾಳೆಗೊನೆಯ ಬಾಳೆ ಹೂವಿನ ದೋಸೆ ರೆಡಿ. ನೀವು ಟ್ರೈ ಮಾಡಿ, ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಾಯಿತು ಅಂತ ಹೇಳಿ. ಹಾಗಿದ್ರೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.